ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಭಿಷೇಕ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ BELEYUVA SIRI YouTube ಚಾನಲ್ಗೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಿದ್ದೇನೆ. ಸ್ನೇಹಿತರೆ, ನನ್ನ ಕಳೆದ ಒಂದು ವಿಡಿಯೋನಲ್ಲಿ ಹಲವಾರು ಜನ ನನಗೆ ಸ್ವಲ್ಪ ಪ್ರೇರಣೆಯ ರೀತಿಯಲ್ಲಿ ಮಾತನಾಡಿದ್ದಾರೆ. ಸರ್ ತುಂಬ ಚೆನ್ನಾಗಿದೆ ವಿಡಿಯೋ, ಸರ್ ತುಂಬ ಚೆನ್ನಾಗಿ ಮಾಡ್ತಿದ್ದೀರಾ ತರಗತಿಗಳನ್ನ ಹಂಗಂತೇಳಿ ತುಂಬ ಜನ ಕಮೆಂಟನ್ನು ಮತ್ತು ಪರ್ಸ್ನಲಾಗಿ ಮೆಸೇಜ್ಗಳನ್ನು ಸಹ ಮಾಡಿರೋದ್ರಿಂದ ನಾನು ಈ ತರಗತಿನ ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಬಯಸ್ತಿದ್ದೇನೆ. ಹಾಗೆ ನಾನು ಮಾಡ್ತಕ್ಕಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಲೈಕನ್ನು ಮಾಡಿ, ಹಾಗೆ ಶೇರನ್ನು ಮಾಡಿ ಅಂತೇಳಿ ಕೇಳ್ಕೊಳ್ತೇನೆ. ಕಳೆದ ತರಗತಿಯಲ್ಲಿ ನಾನು ವರ್ಣಮಾಲೆಯನ್ನು ಕಥಾರೂಪದಲ್ಲಿ ಹೇಗೆ ಹೇಳ್ಕೊಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಡಿಯೋವನ್ನು ಮಾಡಿದ್ದೆ. ಅದೇ ರೀತಿಯಲ್ಲಿ ಇಂದು ಅದರ ಪೂರ್ವ ಪೀಠಿಕೆಯನ್ನು ಮಾಡ್ತಾ ಇದ್ದೇನೆ. ಇದು ವ್ಯಾಕರಣ ತರಗತಿ ಆಗಿರಲ್ಲ, ಬದಲಿಗೆ ಪೂರ್ವ ಪೀಠಿಕೆ ಆಗಿರುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೇಕಂತೇಳಿ ವಿನಂತಿಸ್ಕೊಳ್ತೇನೆ. ಕನ್ನಡ ಒಂದು ಸುಂದರವಾದಂತಹ ಭಾಷೆ, ಸುಮಾರು 2000 ವರ್ಷಗಳಷ್ಟು ಇತಿಹಾಸವಿರ್ತಕ್ಕಂತಹ ಭಾಷೆ, ಹೌದಲ್ವಾ? ಈ ಕನ್ನಡದ ಬಗ್ಗೆ ಮಹಾಲಿಂಗರಂಗ ಅಂತಕ್ಕಂತಹ ಒಬ್ಬ ಕವಿ ಅನುಭವಾಮೃತ ಅಂತಕ್ಕಂತಹ ಒಂದು ಕೃತಿನಲ್ಲಿ ತನ್ನದೇ ಆದ ರೀತಿಯಲ್ಲಿ ಕೆಲವೊಂದು ಸಾಲುಗಳನ್ನು ಹೇಳ್ತಾನೆ. ಸುಲಿದ ಬಾಳೆಯ ಹಣ್ಣಿನಂದದಿ, ಕಳೆದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣವ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತವಹ ಕನ್ನಡದ ನುಡಿಯಲಿ ತಿಳಿದು ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡೊಡೆ ಸಾಲದೆ ಸಂಸ್ಕೃತದೊಳಿನ್ನೇನು. ಅದ್ಭುತವಾಗಿ ಕನ್ನಡವನ್ನ ಇಷ್ಟು ಸುಲಭ ಸರಳವಾಗಿರ್ತಕ್ಕಂತಹ ಭಾಷೆ ಅಂತ ಹೇಳಿ ಮಹಾಲಿಂಗರಂಗ ಅನುಭವಾಮೃತ ಅಂತಕ್ಕಂತಹ ಕೃತಿನಲ್ಲಿ ಹೇಳಿದ್ದಾನೆ ಅಂತ ಹೇಳಿ ನಾವು ನೋಡ್ತಾ ಹೋಗ್ಬೋದು. ಹಾಗಾದ್ರೆ ಭಾಷೆ ಅಂತ ಅಂದ್ರೆ ಏನು ಅಂತೇಳಿ ನಾವು ನೋಡೋದಾದ್ರೆ, ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹಾರ ವಿನಿಮಯ ಮಾಡಲಿಕ್ಕೆ ಇರ್ತಕ್ಕಂಥ ಏಕೈಕ ಸಾಧನವನ್ನ ಭಾಷೆ ಅಂತೇಳಿ ಕರೀತಾರೆ. ಈ ಭಾಷೆ ಸಂಸ್ಕೃತದ ಭಾಷಾ ಎಂಬುದರ ತದ್ಭವ ರೂಪ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದಾಗಿದೆ. ಕನ್ನಡ ಭಾಷೆ ರೂಪವಾಗಿ ಎರಡು ವಿಧಗಳನ್ನ ನಾವು ನೋಡ್ತಾ ಹೋಗ್ಬೋದು. ಒಂದು ಶ್ರಾವಣ, ಮತ್ತೊಂದು ಚಾಕ್ಷುಷ ಅಂತೇಳಿ. ಶ್ರಾವಣ ಅಂತ ಅಂದ್ರೆ ಧ್ವನಿಯ ಮೂಲಕ ಕೇಳ್ತಕ್ಕಂತಹ ಭಾಷೆ. ಇನ್ನು ಚಾಕ್ಷುಷ ಅಂತ ಅಂದ್ರೆ ಬರಹದ ಮೂಲಕ ಕೇಳ್ತಕ್ಕಂತಹ ಭಾಷೆಯನ್ನ ಚಾಕ್ಷುಷ ಅಂತ ಹೇಳಿ ಕರಿತೇವೆ. ಕನ್ನಡ ಭಾಷೆಯಲ್ಲಿ ಎರಡು ವಿಧ ಅಂದ್ರೆ ಎರಡು ರೂಪಗಳನ್ನ ನೋಡ್ಬೋದು, ಶ್ರಾವಣ ಮತ್ತೆ ಚಾಕ್ಷುಷ. ಶ್ರಾವಣ ಅಂದ್ರೆ ಕಿವಿಯ ಮೂಲಕ ಕೇಳ್ತಕ್ಕಂಥದ್ದು, ಚಾಕ್ಷುಷ ಅಂದ್ರೆ ಬರವಣಿಗೆ ಮೂಲಕ ಬರೀತಕ್ಕಂಥದ್ನ ಅಥವಾ ಕಣ್ಣಿಗೆ ಕಾಣಿಸ್ತಕ್ಕಂಥದ್ನ ಚಾಕ್ಷುಷ ಅಂತ ಹೇಳಿ ಕರಿತೇವೆ. ವ್ಯಾಕರಣ ಅಂತ ಅಂದ್ರೆ ಏನು ಅಂತ ಹೇಳಿ ನಾವು ತಿಳ್ಕೊಳ್ತಾ ಹೋದ್ರೆ, ಒಂದು ಭಾಷೆಯ ರಚನೆಯನ್ನು ವೈಜ್ಞಾನಿಕವಾಗಿ ತಿಳಿಸುವ ಶಾಸ್ತ್ರವನ್ನ ವ್ಯಾಕರಣ ಅಂತ ಹೇಳಿ ಕರಿತೇವೆ. ಒಂದು ಭಾಷೆಯ ರಚನೆಯನ್ನ ವೈಜ್ಞಾನಿಕವಾಗಿ ತಿಳಿಸ್ತಕ್ಕಂತಹ ಶಾಸ್ತ್ರವನ್ನು ವ್ಯಾಕರಣ ಅಂತ ಹೇಳಿ ಕರೀತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಆಯಿತಾ? ಈ ವ್ಯಾಕರಣ ರಚನಾಕಾರರನ್ನ ವೈಯಾಕರಣಿಗಳು ಅಂತೇಳಿ ಕರೀತಾರೆ. ವ್ಯಾಕರಣ ರಚನಾಕಾರರನ್ನ ವೈಯಾಕರಣಿಗಳು ಅಂತ ಹೇಳಿ ಕರೀತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಹಾಗಾದರೆ ಕನ್ನಡದ ವ್ಯಾಕರಣ ಗ್ರಂಥಗಳು ಯಾವುದು ಅಂಥೇಳಿ ನಾವು ನೋಡೋದಾದರೆ, ಇಮ್ಮಡಿ ನಾಗವರ್ಮ ಈತನ ಕಾವ್ಯಾವಲೋಕನ, ಅಭಿಧಾನ ವಸ್ತುಕೋಶ, ಕರ್ನಾಟಕ ಭಾಷಾಭೂಷಣ ಈ ಮೂರು ಕೃತಿಗಳು ಸಹ ಕನ್ನಡದ ವ್ಯಾಕರಣದ ಬಗ್ಗೆ ಸಾಕಷ್ಟು ಬೆಳಕನ್ನು ಚೆಲ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದಾಗಿದೆ. ಹಾಗೆಯೇ ಮುಂದುವರೆದು ನೋಡೋದಾದರೆ ಒಂದನೇ ನಾಗವರ್ಮ ನಮ್ಮ ಕಣ್ಣಿಗೆ ಕಾಣಸಿಗ್ತಾನೆ. ಈ ಒಂದನೇ ನಾಗವರ್ಮನ ಕರ್ನಾಟಕ ಕಾದಂಬರಿ ಮತ್ತು ಛಂದೋಬುದ್ಧಿ, ಕರ್ನಾಟಕ ಕಾದಂಬರಿ ಮತ್ತು ಛಂದೋಬುದ್ಧಿ ಕೃತಿಗಳು ಕನ್ನಡದ ವ್ಯಾಕರಣದ ಬಗ್ಗೆ ಮತ್ತಷ್ಟು ಬೆಳಕನ್ನು ಚೆಲ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಅದರಲ್ಲೂ ಛಂದೋಬುದ್ಧಿ ಕನ್ನಡ ಛಂದಸ್ಸಿನ ಬಗ್ಗೆ ಹೇಳಿರ್ತಕ್ಕಂಥದ್ದು ಬಹಳಷ್ಟು ವಿಶೇಷತೆಯನ್ನು ಗಳಿಸಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದಾಗಿದೆ. ಹಾಗೆ ಮತ್ತೆ ಮುಂದುವರೆದು ನಾವು ನೋಡೋದಾದರೆ ಬಹಳ ಪ್ರಮುಖವಾಗಿರ್ತಕ್ಕಂತಹ ಕೃತಿ ನಮಗೆ ಕಾಣಸಿಗ್ತಕ್ಕಂಥದ್ದು ಶಬ್ದಮಣಿ ದರ್ಪಣ. ಈ ಶಬ್ದಮಣಿ ದರ್ಪಣದ ಕರ್ತೃ ಕೇಶಿರಾಜ. ಈ ಕೇಶಿರಾಜನ ಶಬ್ದಮಣಿ ದರ್ಪಣ ಬಹಳಷ್ಟು ಯಥೇಚ್ಛವಾಗಿ ಕನ್ನಡ ವ್ಯಾಕರಣದ ಬಗ್ಗೆ ಹೆಚ್ಚಿನ ಬೆಳಕನ್ನು ಚೆಲ್ತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ಬೋದು. ಸ್ನೇಹಿತರೆ, ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಏನಂತ ಹೇಳೋದಾದರೆ, ನನ್ನ ಮುಂದಿನ ತರಗತಿಗಳಲ್ಲಿ ಒಂದೊಂದೇ ಒಂದೊಂದು ಕನ್ನಡ ವ್ಯಾಕರಣವನ್ನು ನಿಮಗೆ ಸುಲಭವಾಗಿ ಸರಳವಾಗಿ ತಿಳಿಸ್ಕೊಡ್ತಕ್ಕಂತಹ ಪ್ರಯತ್ನವನ್ನು ನಾನು ಮಾಡ್ತಾ ಹೋಗ್ತೇನೆ. ನಿಮ್ಮ ಅಭಿಪ್ರಾಯ ಏನೇ ಇದ್ರೂ ಸಹ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ನೀವು ತಿಳಿಸ್ಬೇಕು. ಹಾಗೆ ವಿಡಿಯೋ ಚೆನ್ನಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಇಂದಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ಮತ್ತೊಂದು ಹೊಸ ವ್ಯಾಕರಣ ತರಗತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೇನೆ. ಎಲ್ರಿಗೂ ನಮಸ್ಕಾರ.